ಹಿಂದ್ಗಡೆ ಬರ್ರಪ್ಪ, ನಾನು ಕಷ್ಟ. ರೆಡಿನಾ? ಸಾಕಾ ಸಾಕಾ?
ಇಂದಿನ ಸಮಾರೋಪ ಸಮಾರಂಭದ ಕಾರ್ಯಕ್ರಮಕ್ಕೆ ಈಗಾಗಲೇ ಬಂದಿರುವಂತಹ ಅತಿಥಿ ಗಣ್ಯರುಗಳು ವೇದಿಕೆಯತ್ತ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಸ್ವಾಗತ, ಸುಸ್ವಾಗತ.
ಅಧಿಕಾರಿ, ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್, ಎನ್ಸಿಸಿ, ಯುವ ರೆಡ್ ಕ್ರಾಸ್ ಹಾಗೂ ರೇಂಜರ್ಸ್ ಘಟಕದ ಸಂಚಾಲಕರುಗಳು ವೇದಿಕೆಗೆ ಆಗಮಿಸಬೇಕೆಂದು ಕೋರುತ್ತೇನೆ. ಹಾಗೆಯೇ ಎಲ್ಲ ವಿಭಾಗದ ಕಾರ್ಯದರ್ಶಿಗಳು ವೇದಿಕೆ ಮೇಲೆ ಆಗಮಿಸ.
ಸುಮಾರು 800 ಚಿಲ್ಲರೆ ವಿದ್ಯಾರ್ಥಿಗಳು ಇವತ್ತು ನಮ್ಮ ಕಾಲೇಜಿಂದ ಈ ಒಂದು ಸ್ವಲ್ಪ ದಿನದಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಂದೆ ಹೋಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭ, ಈ ಒಂದು ಸಮಾರೋಪ ಸಂದರ್ಭದಲ್ಲಿ ತಾವೆಲ್ಲರೂ ಒಟ್ಟಾಗಿ ಸ್ಯಾರಿ ಡೇ ಮಾಡೋ ಮೂಲಕ ಅದ್ದೂರಿಯಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ, ಇವತ್ತಿನ ಈ ಒಂದು ಡೇ ನಿಮ್ಮ ಡೇ, ನಿಮ್ಮ ಒಂದು ಕಾರ್ಯಕ್ರಮ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಅಂದಾಗ ನೀವು ಹೆಣ್ಣು ಮಕ್ಕಳದ್ದೇ ಕಾರ್ಯಕ್ರಮ ನಡೆಸಿ ಇವತ್ತು ಪೂರ್ತಿ ವೇದಿಕೆಯನ್ನ ನೀವು ಕಲ್ತ್ಕೊಳ್ಬೇಕು. ನಾನೇ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಬಂಧುಗಳೇ, ಇಷ್ಟೇ. ಇವತ್ತು ಈ ಕಾಲೇಜಿಗೆ ಆದ ನಮ್ಮ ಇಂದಿರಾ ಗಾಂಧಿ ಕಾಲೇಜ್, ಸರ್ಕಾರಿ ಕಾಲೇಜಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರಿದೆ. ಅದಕ್ಕೆ ಕಾರಣ ಇವತ್ತು ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಇವತ್ತಿನ ನಮ್ಮ ಶಿಕ್ಷಕ ಬಂಧುಗಳು. ಅವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಸಹ ಪ್ರಶಸ್ತಿಗಳನ್ನು ಗೆಲ್ಲುವ ಮೂಲಕ ಈ ಕಾಲೇಜಿಗೆ ಅತ್ಯಂತ ಕೀರ್ತಿ ತಂದುಕೊಟ್ಟಿದ್ದಾರೆ ನಮ್ಮ ಪ್ರಾಧ್ಯಾಪಕರು, ಎಲ್ಲ ನಮ್ಮ ಪ್ರಿನ್ಸಿಪಾಲರಿಗೆ ಸೇರುತ್ತೆ ಅನ್ನೋದು ಮಾತನ್ನು ಇವತ್ತು ಚಪ್ಪಾಳೆ ಮೂಲಕ ನೀವು. ಅದರಲ್ಲೂ ನಮ್ಮ ಕೆಲವು ಪ್ರಾಚಾರ್ಯರು PhD ಅನ್ನ ಮಾಡ್ಕೊಂಡಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸ್ಪೋರ್ಟ್ಸ್ ಅಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ಎಲ್ಲರ ಇದರಲ್ಲೂ ಸಹ ಅತ್ಯಂತ ಯಶಸ್ವಿಯಾಗಿ ಮಾಡಿರುವಂತಹ ನಮ್ಮ ವಿದ್ಯಾರ್ಥಿಗಳು ನಿಜವಾಗ್ಲೂ ನೀವು ಭವಿಷ್ಯದ ಮುಂದಿನ ನಾಯಕಿಯರೇ ಆಗ್ತೀರಿ. ಈ ದೇಶದ ಪ್ರಧಾನಮಂತ್ರಿ ಆದಂತ ಇಂದಿರಾ ಗಾಂಧಿ ಅವರು ಅವತ್ತು ಮಹಿಳೆ ಆಗಿದ್ದರು. ಹಾಗೆ ಈ ದೇಶದಲ್ಲಿ ಬಹಳಷ್ಟು ಮಹಿಳೆಯರು ಎಂತೆಂತ ಹುದ್ದೆಗಳನ್ನ ಹೊಂದಿದ್ದಾರೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಈ ದೇಶದ ಮಹಿಳೆ ರಾಷ್ಟ್ರಪತಿ ಆಗಿದ್ದಾರೆ. ಅಂದ್ರೆ ಇವತ್ತು ಹೆಣ್ಣು ಮಕ್ಕಳಿಗೆ ಭವಿಷ್ಯದಲ್ಲಿ ಭವಿಷ್ಯ ನಿಮಗಿದೆ ಅನ್ನೋದಕ್ಕೆ ನೀವು ಕಾರಣ ಇವತ್ತು ಉದಾಹರಣೆ ನಾನು ಕೊಡ್ತಾ ಇದ್ದೇನೆ.
ನನ್ನ ಪ್ರಿಯ ವಿದ್ಯಾರ್ಥಿಗಳೇ, ಮುಂದೆ ನೀವು ಎಲ್ಲೆಲ್ಲಿ ಹೋಗ್ತಿರೋ ಗೊತ್ತಿಲ್ಲ, ಆದ್ರೆ ಇಂದಿರಾ ಗಾಂಧಿ ಕಾಲೇಜು ಇತ್ತು, ನಮ್ಮ ಕಾಲೇಜು, ನಮ್ಮ ಅಧ್ಯಾಪಕರು ಕಾಲೇಜು ಇತ್ತು ಅನ್ನೋದು ಮಾತ್ರ ಎಲ್ಲೂ ಮರೆಯಕ್ಕೆ ಹೋಗಬೇಡಿ. ಒಂದ್ಸರಿ ನೆನ್ಪಿಡ್ಕೋಬೇಕು. ತಾವು ಯಾವುದೇ ಹುದ್ದೆಗಳನ್ನ ಅಲಂಕರಿಸಿ ಒಂದು ಸರಿ ನಮ್ಮ ಕಾಲೇಜಿಗೆ ಬಂದು ನಾನು ಇಲ್ಲಿ ಓದಿದ್ದೆ, ನನಗೆ ಹೆಮ್ಮೆ ಅಂತ ಹೇಳಿ ಈ ಕಾಲೇಜಿನ ಬಗ್ಗೆ ಹೆಚ್ಚಿನ ಸ್ವಲ್ಪ ಕಾಳಜಿ ವಹಿಸಿದ್ರೆ ಮುಂದಿನ ಜೀವನದಲ್ಲಿ ಬರುವಂತ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಸಹಕಾರ ಆಗುತ್ತೆ. ನಾವು ಓದಿದ ಕಾಲೇಜನ್ನ ಯಾವತ್ತೂ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಇವತ್ತು ಈ ಕಾಲೇಜಿಗೆ ಈಗಾಗಲೇ ನಮ್ಮ ಪ್ರಾಚಾರ್ಯರು ಹೇಳಿದಾಗೆ ನಾ ಈ ಕಾಲೇಜಿಗೆ ಏನೇನ್ ಬೇಕಾಗುವುದನ್ನ ಎಲ್ಲವನ್ನೂ ಸಹ ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ. ಯಾವ ಹೆಣ್ಣು ಮಕ್ಕಳು ಸಹ ವಿದ್ಯಾರ್ಥಿಗಳು ಒಬ್ಬರು ಕಾಲೇಜನ್ನು ಬಿಡಬಾರ್ದು, ಆ ಎಲ್ಲಾ ಮಕ್ಕಳು ಓದ್ಬೇಕು. ಬಹುಶಃ ನಾನು 2008-9ನೇ ಸಾಲಿನಲ್ಲಿ ಇದ್ದಂತ MLA ಆದಂತ ಸಂದರ್ಭದಲ್ಲಿ ತುಮ್ರಿ ಬ್ಯಾಕ್ವರ್ಡ್ ಆಕಾರದಲ್ಲಿ ಹೆಣ್ಣು ಮಕ್ಕಳು ಶಾಲೆ ಬಿಡ್ತಾ ಇದ್ರು. ಅಲ್ಲಿ SSLCಗೆ ಹೋಗ್ತಾರೆ, ಆದ ತಕ್ಷಣ SSLC ಇರಲಿಲ್ಲ, ಕೇವಲ 7ನೇ ತರಗತಿಗೆ ಹೆಣ್ಣು ಮಕ್ಕಳು ಶಾಲೆಯನ್ನು ಬಿಟ್ಟಿದ್ರು. ಮುಂದೆ ಹೋಗ್ಲಿಕ್ಕಾಗೋದಿಲ್ಲ, ಓದ್ಲಿಕ್ಕಾಗೋದಿಲ್ಲ, ಶಾಲೆ ಇಲ್ಲ ಅಂತ ಹೇಳಿ. ಅಲ್ಲಿ ಬಹುಶಃ ನಿಮ್ಗೆ ನೆನಪಿರ್ಬೇಕು, ಅಂತ ಕಡೆಯಲ್ಲೂ ಸಹ ಹೆಣ್ಣು ಮಕ್ಕಳು ಶಾಲೆ ಬಿಡಬಾರ್ದು ಅಂತೇಳಿ 2009ರಲ್ಲಿ ಆ ಭಾಗದಲ್ಲಿ 3 ಹೈಸ್ಕೂಲ್ಗಳನ್ನು ಕೊಟ್ಟು, ತುಮರಿಯಲ್ಲೂ ಸಹ ಕಾಲೇಜನ್ನ ಕೊಟ್ಟು, ಆ ವಿದ್ಯಾರ್ಥಿಗಳು ಶಾಲೆ ಬಿಡಬಾರದು, ಆ ಹೆಣ್ಣು ಮಕ್ಕಳು ಸಹ ಈ ರಾಷ್ಟ್ರದ ಹಕ್ಕಾಗಬೇಕು ಅಂತ ಹೇಳಿ ಆ ಮಕ್ಕಳಿಗೆ ನಾನು ಶಾಲೆಗೆ ಅವರ ಅವಕಾಶ ಮಾಡಿಕೊಟ್ಟಿದ್ದೆ, ನಾವು ಮಾಡ್ಕೊಟ್ಟಿದ್ದೆ. ಆ ನಂತರ ಜೂನಿಯರ್ ಕಾಲೇಜನ್ನು ಏನಿತ್ತು ಅನ್ನೋ ನೀವು ನೋಡಿದ್ರೆ ಅದನ್ನು ಸಹ ಅತ್ಯಂತ ಎತ್ತರಕ್ಕೆ ತೆಗೆದುಕೊಂಡು ಹೋಗಿರುವಂತದ್ದಿದ್ರೆ ಅದು ಗೋಪಾಲಕೃಷ್ಣ ಬೇಳೂರು ಅವರು ಮಾಡಿದ್ರು ಅನ್ನೋದು ಇವತ್ತು ಹೆಮ್ಮೆಯಿಂದ ನಾನು ಹೇಳ್ತೀನಿ. ಹಾಗಾಗಿ ಭವಿಷ್ಯ ಉತ್ತಮವಾಗ್ಲಿ. ತಂದೆ ತಾಯಿಗಳ ಆಸೆ ಒಂದೇ ಇರ್ತದೆ ಮಕ್ಕಳೇ, ನನ್ನ ಮಗಳು ಹೀಗಾಗ್ಬೇಕು, ನನ್ನ ಮಗ ಹೀಗಾಗ್ಬೇಕು ಅನ್ನೋ ತಾಯಿಯ ಒಂದು ಕನಸಿರುತ್ತೆ ತಂದೆ ತಾಯಿಗಳ. ಆ ತಂದೆ ತಾಯಿಗಳ ಕನಸನ್ನ ಈಡೇರಿಸುವಂತ ಮಕ್ಕಳು ನೀವಾಗಿ ಮುಂದಿನ ಭಾರತದ ಭವಿಷ್ಯದ ನಾಯಕಿಯರಾಗಂತ ನಾನು ಬಹಳ ಹಾರೈಸ್ತೀನಿ ಸಂದರ್ಭದಲ್ಲಿ ಖುಷಿ ಆಗುತ್ತೆ ಇವತ್ತು. ಹಾಗಾಗಿ ಇಂದಿರಾ ಗಾಂಧಿ ಕಾಲೇಜಿನಲ್ಲಿ ನಡೆದಿರುವಂತ ಎಲ್ಲಾ ಕಾರ್ಯಕ್ರಮ ಕೆಲವೊಂದು ನನಗೆ ಬರ್ಲಿಕ್ಕಾಗಿಲ್ಲ, ಒಂದ್ಸರಿ 2 ಕಾರ್ಯಕ್ರಮ ಬರ್ಲಿಕ್ಕಾಗಿಲ್ಲ, ಅಂದ್ರೆ ಕಾರ್ಯಕ್ರಮದ ಒತ್ತಡದಿಂದ ಬರ್ಲಿಕ್ಕಾಗಿರ್ಲಿಲ್ಲ. ಈ ಸರಿ ನಾನೇ ಸ್ವತಃ ಬರ್ತೀನಿ ಅಂತ ಹೇಳಿ 7ನೇ ತಾರೀಕಿಗೆ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ. ಖಂಡಿತ ಇವತ್ತು ಬಂದಿದ್ದೀನಿ, ಖುಷಿ ಆಗುತ್ತೆ. ನಿಮ್ಮ ಸಂಭ್ರಮ, ನಿಮ್ಮ ಇದು ಇದರಲ್ಲಿ ನಡೆ.